ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಈಗ ನಮಗೆ ಸರ್ವೆ ತರಬೇತಿಯಲ್ಲಿ ಈಗಾಗಲೇ ಮೊದಲ ಹಂತದಲ್ಲಿ ತರಬೇತಿ ಕೊಟ್ಟಿದ್ದಾರೆ. ಎರಡನೇ ಹಂತದಲ್ಲಿ ಇನ್ನೂ ಒಂದು ಸ್ವಲ್ಪ ನಮ್ಮನ್ನು ಸ್ಟ್ರಾಂಗಾಗಿ ನಾವು ಟ್ರೈನಿಂಗನ್ನು ತಗೊಳ್ಳೋ ನಿಟ್ಟಿನಲ್ಲಿ ಈಗ ನಮಗೆ ಒಂದು ಲಿಂಕನ್ನು ಶೇರ್ ಮಾಡಿದ್ದಾರೆ. ನಾನು ಆ ಲಿಂಕನ್ನು ಈಗ ಕ್ಲಿಕ್ ಮಾಡ್ತೀನಿ ನೋಡಿ, the survey training app. Okay, ಆ ಲಿಂಕ್ ಓಪನ್ ಮಾಡಿದರೆ ಈ ರೀತಿ ಬರುತ್ತೆ. ಈಗ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಬಂತು. ಈಗ ಲಾಗಿನ್ ಆಗಬೇಕು. ಹೆಂಗೆ ಲಾಗ್ ಲಾಗಿನ್ ಆಗಬೇಕಪ್ಪ? ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಮೊಬೈಲ್ ನಂಬರ್ ಹಾಕ್ರಿ ಅಂತ ಹೇಳಿದ್ದಾರೆ. ಈಗೇನು ಎಲ್ಲರದ್ದು ವೈಟ್ ಲಿಸ್ಟ್ ಆಗಿದೆ, ಅವರು ಅಡ್ವಾನ್ಸಾಗಿ ಒಂದು ಸರಿ ನೀವು ಚೆಕ್ ಮಾಡ್ಕೋಬೋದು ಏನಿದೆ ಏನಿಲ್ಲ ಅಂಥೇಳಿ. ಈಗ ನಂದು ಕೂಡ ವೈಟ್ ಲಿಸ್ಟ್ ಮಾಡಿದ್ದಾರೆ, ನಾನು ಕೂಡ ಟ್ರೈನರು. ಸೊ ಈಗ ನಾನು ನಮ್ಮ ನಮ್ಮ ನಂಬರ್ ಕೊಟ್ಟಿದ್ದೀನಿ. ಈಗ ನನ್ನ ನಂಬರ್ ನಾನು ಹಾಕ್ತೀನಿ, ಮುಂದುವರಿಸಿ ಪ್ರೊಸೆಸ್ ಅಂತ. ಅಲ್ಲಿ ಪ್ರೊಸೆಸ್ ಅಂತ ಕೊಟ್ಟಾಗ ಏನು ಬಂತು ಗೊತ್ತಾ? ಅಥೆಂಟಿಕೇಷನ್ ಅಂತ ಒಂದು ಬಂತು ಹಿಂದೆನೇ. ಹಿಂದೆ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿರಿ. ಮೊಬೈಲ್ ನಂಬರ್ ಹಾಕಿದಾಗ five zero double eight seven zero three zero ನನ್ನ ನಂಬರ್ ಹಾಕ್ತೀನಿ. ಹಾಕಿದ ತಕ್ಷಣ ಮುಂದುವರಿಸಿ ಅಂತ ಕೊಟ್ಟರೆ ಹಾಂ ಅಥೆಂಟಿಕೇಷನ್ ಸಕ್ಸಸ್ಫುಲ್ ಅಂತ ಬಂತು ಒಂದು ಗ್ರೀನಲ್ಲಿ. ಓಕೆ, ನೋಡಿದ್ರಿ ಅಂದ್ಕೊತೀನಿ. ಈಗ ನೀವು ಯಾವುದೇ ಒಂದು ಒ ಟಿ ಪಿ ಕೊಡಿ, ಅದು ನಮಗೆ ಒ ಟಿ ಪಿ ಕಾಮನ್ನಾಗಿ one two three four training ಪರ್ಪಸ್ಗೋಸ್ಕರ ಇದು ಕೊಟ್ಟಿದ್ದಾರೆ. ನಿಮಗೆ ಅದು ಒ ಟಿ ಪಿ ಬಂದಿಲ್ಲ ಅಂತ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒನ್ ಟು ತ್ರೀ ಫೋರ್ ಅಂತ ನೀವು ಒ ಟಿ ಪಿನ ಎಂಟ್ರಿ ಮಾಡಿರಿ. ಮಾಡಿ ಏನು ಮಾಡಿ, ಪರಿಶೀಲಿಸಿ ಅಂತ ಕೊಡಿ. Okay, one two three four ಅದು ಏನಂದರೆ ಕಾಮನ್ನಾಗಿ ಮ್ಯಾನ್ಯುವಲಾಗಿ ಕೊಟ್ಟಿರುವಂಥ ಒಂದು ಒ ಟಿ ಪಿ ಟ್ರೈನಿಂಗ್ ಪರ್ಪಸ್ಗೋಸ್ಕರ. ಅದು ಒರಿಜಿನಲಿ ನೀವು ಫೀಲ್ಡ್ಗೆ ಹೋದಾಗ ಒ ಟಿ ಪಿ ಬೇರೆ ಬರುತ್ತೆ, ಅದನ್ನು ಹಾಕಿ ನೀವು ಎಂಟ್ರಿ ಮಾಡಿ. ಈಗ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಎರಡು ಥರ ಇಲ್ಲಿ ಕೊಟ್ಟಿದ್ದಾರೆ, ಬಳಕೆ ವಿಧಾನ ಮತ್ತು ಆಯ್ಕೆ. ಓಕೆನಾ? ಇಲ್ಲಿ ಏನು ಮಾಡ್ತೀನಿ ನಾನು, ಪರೀಕ್ಷೆ ಮಾಡ್ತೀರಾ ಅಥವಾ ಅಭ್ಯಾಸ ಮಾಡ್ತೀರಾ? ನಾನೇನು ಮಾಡ್ತೀನಿ, ಫಸ್ಟ್ಗೆ ನಾನು ಅಭ್ಯಾಸ ಮಾಡ್ತೀನಿ, ಪರೀಕ್ಷೆ ಆಮೇಲೆ ಮಾಡ್ತೀನಿ. ಯಾಕಂದರೆ ಯಾವುದೇ ಆಗಲಿ ಫಸ್ಟ್ ಅಭ್ಯಾಸ ಮಾಡಬೇಕು, ಆಮೇಲೆ ಪರೀಕ್ಷೆ ಮಾಡಬೇಕು. ಗೊತ್ತಿಲ್ಲದೇ ಪರೀಕ್ಷೆ ಮಾಡೋಕ್ಕೆ ಹೋದರೆ ಪರೀಕ್ಷೆ ತಪ್ಪು ತಪ್ಪಾಗುತ್ತೆ. ಸೊ ಹೋಗ್ತೀನಿ, ಈಗ ಅಭ್ಯಾಸ ಕ್ಲಿಕ್ ಮಾಡಿದೆ, ಕಂಟಿನ್ಯೂ ಟು ಡ್ಯಾಶ್ ಬೋರ್ಡ್ ಅಂತಿದೆ, ಇದನ್ನು ಕ್ಲಿಕ್ ಮಾಡಿದೆ. ಕಂಟಿನ್ಯೂ ಟು ಡ್ಯಾಶ್ ಬೋರ್ಡ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ಥರ ಬಂತು. ಸಮೀಕ್ಷೆಗಳು ನನ್ನ ಯಾವುದು ಮಾಡಿಲ್ಲ ನಾನಿನ್ನು, ಸೊನ್ನೆ ಸೊನ್ನೆ ತೋರಿಸ್ತಾ ಇದೆ, ಕರಡು ರೂಪದಲ್ಲಿದೆ, ಪೂರ್ಣಗೊಂಡಿದೆ. ಈಗ ನಾನು ಹೊಸ ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತೀನಿ. ಹೊಸ ಸಮೀಕ್ಷೆನ ಪ್ರಾರಂಭ ಮಾಡಿದರೆ ಏನು ಬರುತ್ತಪ್ಪ ನೋಡಿ, ಕ್ಲಿಕ್ ಮಾಡಿದೆ. ಈ ಹೊಸ ಸಮೀಕ್ಷೆನ ಪ್ರಾರಂಭ ಮಾಡಿದಾಗ ನನಗೆ I D ಪರಿಶೀಲನೆ ಮಾಡೋಕ್ಕೆ ಬಂತು, ಮತ್ತು I D ಸಂಖ್ಯೆನ ಹೇಳ್ರಿ ಅಂತ ಬಂತು. I D ಪರಿಶೀಲನೆ ಮಾಡಿ ಅಂತ ಕೊಟ್ಟಾಗ ಇಲ್ಲಿ ಈ ಐ ಡಿಯನ್ನು ಪರಿಶೀಲನೆ ಮಾಡಬೇಕು ಅಂತ ಅನ್ನುವಂಥದ್ದು ವಿಚಾರದಲ್ಲಿ ಇಲ್ಲಿ ಮೂರು ಥರ I D ಬರುತ್ತೆ: ಪಡಿತರ ಚೀಟಿ, ಆಧಾರ್ ಕಾರ್ಡು, ನೋಂದಣಿ ಸಂಖ್ಯೆ. ನಾನು ಆಧಾರ್ ಕಾರ್ಡ್ ಚೆಕ್ ಮಾಡ್ತೀನಿ. I D Aadhaar card ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದಾಗ ಏನು ಬಂತು? ಕೆ ವೈ ಸಿ ಬಂತು. ಕೆ ವೈ ಸಿ ಅಂತ ಹೇಳಿದರೆ ಯಾರ್ದು Aadhaar card, PAN card, phone number ಎಲ್ಲ ಲಿಂಕ್ ಆಗಿರ್ತಾವಲ್ಲ, ಇದನ್ನು ನಾವು ಕೆ ವೈ ಸಿ ಸರ್ವಿಸಸ್ ಅಂತ ಹೇಳ್ತೀವಿ. ಇದೇನು ನಿಮಗೆ ಗೊತ್ತಿಲ್ಲ ಅಂತಲ್ಲ, ಎಲ್ರಿಗೂ ಗೊತ್ತಿರೋದೆ. ಸೊ ನಾನೇನು ಮಾಡ್ತೀನಿ, ಆಧಾರ್ ನಂಬರ್ ಆಧಾರ್ ನಂಬರ್ ನಾನು ಎಂಟ್ರಿ ಮಾಡ್ತೀನಿ. ಇಲ್ಲಿ ಒಂದು ಆಧಾರ್ ನಂಬರ್ ಎಂಟ್ರಿ ಮಾಡಿದೆ. ಸೊ ನಾಲ್ಕು, ಓಕೆ. ಈ ಆಧಾರ್ ನಂಬರನ್ನು ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ನಾನು ಟಿಕ್ ಹಾಕಬೇಕು. ನಮ್ಮ ಆಧಾರ್ ಮಾಹಿತಿಯನ್ನು, ಇತರ ಮಾಹಿತಿಗಳನ್ನು ಯು ಐ ಡಿ ಎ ಮೂಲಕ ಕೆ ವೈ ಸಿ ಉದ್ದೇಶಕ್ಕೆ ಹಂಚಿಕೊಳ್ಳಲು ಅಥವಾ ದೃಢೀಕರಣ ಸ ಸದೃಢ ಬಹಳ ಸದೃಢ ಒಪ್ಪಿಗೆ ಇದೆ, ಅಥೆಂಟಿಕೇಷನ್ ಇದೆ ಅಂತ. ಮತ್ತು ಇದರ ಸಂರಕ್ಷಣೆ ವ್ಯಾಪಕವಾಗಿ ಡಿ ಬಿ ಟಿ ಮೂಲಕ ಹಣ ಸಂಚಾರ ಮಾಡಲು ಮತ್ತು ಸರ್ಕಾರದ ವಿವಿಧ ಸೌಲಭ್ಯ ಯೋಜನೆಯಲ್ಲಿ ಬಳಸಲು ನನ್ನ ಸಹಮತಿ ಇದೆ. ಇಲಾಖೆಗೆ ನಮ್ಮ ವಿವರಗಳನ್ನು ಡೇಟಾಬೇಸ್ನಲ್ಲಿ ಸಂರಕ್ಷಣೆ ಮಾಡಿ ಇದನ್ನು ಇದರ ಯೋಜನೆ ಬಳಸ್ಕೊಳ್ಳೋಕೆ ನನ್ನ ಸಹಮತಿ ಇದೆ ಅಂತ ಕೊಡ್ತೀನಿ. ಇಲ್ಲಿ O T P O T P ತೊಗೊತೀನಿ. O T P ಪಡೆದು ಇಲ್ಲಿ O generate O T P ಅಂತಿದೆ. ಒ ಟಿ ಪಿ ಜನ್ರೇಟ್ ಕೊಡ್ತೀನಿ. Okay, O T P generate ಅಂತ ಕೊಟ್ಟಾಗ ಇದನ್ನು ಕೂಡ ಬೈ ಡಿಫಾಲ್ಟ್ ಏನಪ್ಪ one two three four set ಮಾಡಿದ್ದಾರೆ. ಅದು ಒ ಟಿ ಪಿ ಒರಿಜಿನಲ್ ನೀವು ಆಧಾರ್ ಕಾರ್ಡ್ ಹಾಕಿದ್ರೆ ಕೆ ವೈ ಸಿನಲ್ಲಿ ಒರಿಜಿನಲಿ ಬರುತ್ತೆ. ಇದು ತರಬೇತಿಗೋಸ್ಕರ ಇರೋದ್ರಿಂದ ಒ ಟಿ ಪಿ ವೆರಿಫೈ ಅಂತ ಕೊಡ್ತೀನಿ. ಹ್ಞೂ ಒ ಟಿ ಪಿ ವೆರಿಫೈ ಅಂತ ಕೊಟ್ಟಾಗ ಇಲ್ಲಿ ಬಂತು, ಆಧಾರ್ ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ, ನಿಮ್ಮ ಆಧಾರ್ ಯಶಸ್ವಿಯಾಗಿ ಸಲ್ಲಿಕೆಗೆ ಸಿದ್ಧವಾಗಿದೆ, ನೀವು ಮಾಡಿ ಅಂತ. Aadhaar card I D I D ಪ್ರಕಾರ ಏನಿದೆಪ್ಪ ಆಧಾರ್ ಕಾರ್ಡು, ಅದು ಬಂತು, ಆಧಾರ್ ಕಾರ್ಡ್ ಯಶಸ್ವಿ ಆಗಿದೆ ಅಂತ. ಮುಂದೆ ಹೋಗ್ತೀನಿ, ಸಲ್ಲಿಸಿ, ನೆಕ್ಸ್ಟ್ ಹೋಗ್ತೀನಿ. ಈಗೇನಾಯಿತು, ಆಧಾರ್ ಕಾರ್ಡು ನಾನು ನೋಡಿ ಸಲ್ಲಿಸಿದ ಮೇಲೆ ಈಗ ಫೋಟೋ ಫಸ್ಟು ನೀನು ಯಾವ ಲೊಕೇಶನ್ನಾಗ ಇದೆಯಪ್ಪ, ಯಾಕಂದರೆ ನೀನಿರೋ ಲೊಕೇಶನ್ಗೂ ನೀನು ಮಾಡೋ ಕೆಲಸಕ್ಕೂ ಅಥವಾ ನೀನು ಕೊಟ್ಟಿರೋ ಅಡ್ರೆಸ್ಗೂ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡುತ್ತೆ ಈ ಒಂದು ಫೋಟೋ, ಸರ್ವೆ ಫೋಟೋ ಸಮೀಕ್ಷೆ ಆಧಾರ್ ಕಾರ್ಡ್ನಲ್ಲಿ ಕ್ಯಾಪ್ಚರ್ ಫೋಟೋ ಅಂತಿದೆ. ಈಗ ಫೋಟೋ ಕ್ಯಾಪ್ಚರ್ ಮಾಡಬೇಕು. ನಾನು ಫೋಟೋ ಕ್ಯಾಪ್ಚರ್ ಮಾಡಿದೆ. ಫೋಟೋ ಕ್ಯಾಪ್ಚರ್ ಮಾಡಿದ ಮೇಲೆ ತಕ್ಷಣವೇ ನೋಡಿ ಕೆಳಗಡೆ ಲಾಂಗಿಟ್ಯೂಡು ಲ್ಯಾಟಿಟ್ಯೂಡು ಬಂತು. ಇಲ್ಲಿ select U H I D ಅಂತಿದೆ. ಯು ಎಚ್ ಐ ಡಿ ನಾನು ನಂಬರ್ ಹಾಕ್ತೀನಿ.
U H I D number ಹಾಕಿದೆ, ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಬಂತು, ನೀವು ನೋಡಿದ್ರಿ. ಫೋಟೋ ಸರಿಯಾಗಿ ಬಂದಿಲ್ವಾ, ರೀಟೇಕ್ ಮಾಡ್ಕೊಳ್ಳಿ, ಇನ್ನೊಂದು ಸರಿ ಬೇಕಾದ್ರೆ ಕ್ಯಾಪ್ಚರ್ ಫೋಟೋ ಬಂತು ನೋಡಿ, ಲಾಂಗಿಟ್ಯೂಡು ಲ್ಯಾಟಿಟ್ಯೂಡು ಬಂತು, ರೈಟ್. ಅದು ಕೂಡ ನೀವು ಯಾವ ಲೊಕೇಶನ್ನಲ್ಲಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಓಕೆ, ಈಗ ಬನ್ನಿ, ಈಗ ಪು ಎಷ್ಟು ಜನ ಇದ್ದಾರಪ್ಪ ಇದರಲ್ಲಿ? ಒಂದು ಇಲ್ಲಿ ನೋಡಿ, ಒಟ್ಟು ಕುಟುಂಬದ ಸದಸ್ಯರು ಐದು ಜನ ಇದ್ದಾರೆ. ಇದರಲ್ಲಿ ಪ್ರವೀಣು, ಶಂಕರಪ್ಪ ಪಾಟೀಲು, ಶ್ರೀಪ್ರಸಾದ್, ಸುರಭಿ, ಅಭಿ ಅವರ ವಯಸ್ಸು ಕೂಡ ಕೊಟ್ಟಿದ್ದಾರೆ. ಈಗ ನಾವು ಇದರಲ್ಲಿ ಸದಸ್ಯರನ್ನು ಸೇರಿಸಬೇಕು ಅಂದರೆ ಸೇರಿಸ್ಬೋದು. ಆಧಾರ್ ಸಂಖ್ಯೆಯನ್ನು ಹಾಕ್ಬಿಟ್ಟು ಅವರ ಸದಸ್ಯರನ್ನು ನೀವು ಆ್ಯಡ್ ಮಾಡ್ಬೋದು. ನಾಲ್ಕು ಹನ್ನೆರಡು, ಓಕೆ. ಆಧಾರ್ ನಂಬರ್ ಹಾಕಿದೆ, ಸದಸ್ಯರನ್ನು ಮತ್ತು ಒ ಟಿ ಪಿ ಪಡೆದೆ, ಸದಸ್ಯರನ್ನು ಸೇರಿಸಿದೆ. ಒ ಟಿ ಪಿ ಅಗೇನ್ ನಾನು O T P one two three four verify ಅಂತ ಕೊಟ್ಟರೆ, ಹಾಂ, ಸದಸ್ಯರು ಯಾರಪ್ಪ? ವಿಕ್ರಮ್ ಸಿಂಗ್ ಅನ್ನೋ ಸದಸ್ಯರು ಬಂದರು. ಮೂವತ್ತೈದು ವರ್ಷ ಅವ್ರದ್ದು. ನಾನು ಆಧಾರ್ ಕ ಏನು ನಂಬರ್ ಹಾಕಿದ್ನಲ್ಲ, ಅದು ನೀವು ಯಾವ ನಂಬರಾರು ಕೊಡಿರಿ, ಅದು ಬೈ ಡಿಫಾಲ್ಟು. ಇಂಥ ಆಧಾರ್ ನಂಬರೇ ಹಾಕ್ಬೇಕು ಅನ್ನೋದೇನಿಲ್ಲ ಅಲ್ಲಿ. ನೀವು ಒಂದು ಹೊಸ ಮೆಂಬರ್ನ ಸೇರಿಸ್ಬೇಕಂದ್ರೆ ಪ್ರೊಸೀಜರ್ ಏನು ಅನ್ನೋದನ್ನು ಇದು ಹೇಳುತ್ತೆ ಅಷ್ಟೇ. ಇದು ಬಿಟ್ಟರೆ ಮತ್ತೇನು ಇದರಲ್ಲಿ ಹೊಸದ ವಿಶೇಷತೆ ಏನಿಲ್ಲ. ಸದಸ್ಯರನ್ನು ಸೇರಿಸಿ ಅಂತಂದರೆ ಈಗ ವಿಕ್ರಮ್ ಸಿಂಗ್ ಅನ್ನೋರು ಸೇರಿಸಿದ್ರು, ಮೂವತ್ತೈದು ವರ್ಷ. ಈಗ ಏನಪ್ಪ ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಮೃತ ಮತ್ತು ಸಕ್ರಿಯ ಅಂತ ಕೊಟ್ಟಿದ್ದಾರೆ, ಹೌದಾ? ಈಗ ಇಲ್ಲಿ ಪ್ರವೀಣ್ ಮೂರು ವರ್ಷ, ಇದು ಶಂಕರಪ್ಪ ಪಾಟೀಲ್ ಐವತ್ತಾರು ವರ್ಷ, ಸೊ ನಲವತ್ತ್ಮೂರು. ಈಗ ಇವ್ರೇನಂದರೆ ಶಂಕರಪ್ಪ ಪಾಟೀಲು ಕುಟುಂಬದ ಮುಖ್ಯಸ್ಥನ ನಾನು ಆಯ್ಕೆ ಮಾಡ್ತೀನಿ, ಐವತ್ತಾರು ವರ್ಷ ಅಂತ ಐತೆ. ಕುಟುಂಬದ ಮುಖ್ಯಸ್ಥನ ಆಯ್ಕೆ ಮಾಡಿದೆ, ಅವರು ಸಕ್ರಿಯವಾಗಿದ್ದಾರೆ. ದೂರವಾಣಿ ಸಂಖ್ಯೆ ಹಾಕ್ತೀನಿ. ದೂರವಾಣಿ ಸಂಖ್ಯೆ eight zero five zero double eight seven zero three zero ಅಂತ ಒಂದು ನಂಬರ್ ಹಾಕಿದ್ದೀನಿ. Get O T P, okay, get O T P ಅಂತ ಕೊಟ್ಟಾಗ ಅದು ಅದೇ ನಂಬರ್ ಬರ್ಬೇಕಂತಲ್ಲ. ಒ ಟಿ ಪಿ ನಮಗೆ ಗೊತ್ತೈತಿ ಮಾಮೂಲಿ by default one two three four, submit. O T P verified successfully because training purpose, ಓಕೆನಾ? ಒ ಟಿ ಪಿ ಬಂತು. ಈಗ ನೀವು ಮುಂದೆ ಹೋಗಿ. ಒರಿಜಿನಲಿ ನೀವು ಟ್ರೈನಿಂಗನ್ನು ಸ್ಟಾರ್ಟ್ ಮಾಡಿದಾಗ ನೀವು ಒರಿಜಿನಲ್ ಆ number K Y C link ಆಗಿಲ್ಲ, ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂದರೆ ಈ ಒ ಟಿ ಪಿ ಬರಲ್ಲ. ಸೊ ಇಲ್ಲಿ ಬೈ ಡಿಫಾಲ್ಟು ಟ್ರೈನಿಂಗ್ ಮಾ ತಗೊಳ್ಳೋಂಥವ್ರು ನೀವು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ O T P verified successfully ಅಂತ ಬಂತು ನೋಡಿ, ಓಕೆನಾ? ಸರಿ, ಈಗ ನಾನು ಮುಂದೆ ಹೋಗ್ತೀನಿ. ಸದಸ್ಯರನ್ನ ಸೇರಿಸಿದೆ, ಒಬ್ಬರು ಇದ್ದರು, ಸೇರ್ಪಡೆ ಮಾಡಿದೆ. ಯಾರು? ವಿಕ್ರಮ್ ಸಿಂಗ್ ಅನ್ನೋರು ಸೇರ್ಪಡೆ ಮಾಡಿದ್ದೀನಿ. ಸಮೀಕ್ಷೆಯನ್ನು ಪ್ರಾರಂಭಿಸಿ, ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತೀನಿ. ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ಬೇಕಾದ್ರೆ ಇಲ್ಲಿ ಮೂರು ಹಂತದಲ್ಲಿ ಈ ಸಮೀಕ್ಷೆ ಇರುತ್ತೆ. ಮೊದಲನೇ ಹಂತದಲ್ಲಿ ಏನಿರುತ್ತಪ್ಪ ಅಂದರೆ ಕುಟುಂಬ ಮುಖ್ಯಸ್ಥನ ಮಾಹಿತಿ ತಗೊಳ್ಳುವಂಥದ್ದು ಒಂದು ಇನ್ಫಾರ್ಮೇಷನ್ನು ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ಬಂದಿದೆ ನೋಡಿರಿ, ಕುಟುಂಬ ಮುಖ್ಯಸ್ಥ ಅಂತೇಳಿ ಇದು ಇದರಲ್ಲಿ ಬಂದಿದೆ, ಏನೋ ಸ್ವಲ್ಪ ದೊಡ್ಡ ಅಕ್ಷರದಲ್ಲಿ ಬಂದೈತೆ. ಇದು ಪಾರ್ಟ್ ಒನ್. ಇನ್ನು ಕುಟುಂಬದ ಪ್ರಶ್ನಾವಳಿ ಪಾರ್ಟ್ ಟು.
ನೀವೇನು ಮಾಡಬೇಕಪ್ಪ ಅಂದರೆ, ಕುಟುಂಬದ ಮುಖ್ಯಸ್ಥರನ್ನು ಫಸ್ಟು ನೀವೇನು ಮಾಡಬೇಕು, ಇದನ್ನು ಎಂಟ್ರಿ ಮಾಡ್ಕೋಬೇಕು. ಕುಟುಂಬದ ಮುಖ್ಯಸ್ಥರ ವೈಯಕ್ತಿಕ ಮಾಹಿತಿಯನ್ನು ನೀವು ತುಂಬಿಕೊಂಡು, ಇದೆಲ್ಲ ವೈಯಕ್ತಿಕ ಮಾಹಿತಿಗಳು. ಏನಪ್ಪ ವೈಯಕ್ತಿಕ ಮಾಹಿತಿಗಳು, ಇದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಮತ್ತೆ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಇದು ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ನೀವು ಮಾಡ್ಬೋದು ಅಂತ. ಇದರಲ್ಲಿ ಐದು ಸ್ಟೆಪ್ ಇರ್ತವೆ. ಇಲ್ಲಿ ಇದೆ ನೋಡ್ರಿ, ಒಂದರಿಂದ ಐದರವರೆಗೂ ಸ್ಟೆಪ್ಸ್ ಇದ್ದಾವೆ. ಈಗ ನಾನೇನು ಮಾಡ್ತೀನಿ, ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು, ಹಾಂ ಮೋಸ್ಟ್ ಇಂಪಾರ್ಟೆಂಟ್ ಇದು. ಕುಟುಂಬದ ಮುಖ್ಯಸ್ಥರ ತಂದೆ ವಿವರ ಏನಿತ್ತಪ್ಪ, ಅವರು ಅನಕ್ಷರಸ್ಥರಾಗಿದ್ದರು. ಉದ್ಯೋಗ ಏನು ಮಾಡ್ತಿದ್ರು, ಅವರು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಿದ್ರು. ಆಯಿತಾ. ಹುಟ್ಟಿದ ಜಿಲ್ಲೆ ಯಾವುದು, ಹೊರ ರಾಜ್ಯದಲ್ಲಿ ಹುಟ್ಟಿದರು. ಆಯಿತಾ. ನೋಂದಾಯಿತ, ಹಾಂ ಮುಗೀತಿಲ್ಲಿ. ಕುಟುಂಬದ ತಂದೆಯ ವಿವರಗಳು, ಕುಟುಂಬದ ಮುಖ್ಯಸ್ಥನ ತಂದೆಯ ವಿವರಗಳಿಗೆ ಇಲ್ಲಿ ಕ್ರಮ ಸಂಖ್ಯೆ ಮೂರಕ್ಕೆ ಕ್ಲೋಸ್. ಆಮೇಲೆ ನೀವು ನೋಂದಾಯಿತ ಮತದಾರರ ಅಂತ ಬಂದಾಗ ಅದು ನನ್ನ ವೈಯಕ್ತಿಕ, ಅಂದರೆ ಯಾರನ್ನ ನಾವು ಇಂಟರ್ವ್ಯೂ ಮಾಡ್ತೀವಲ್ಲ ಅವ್ರದ್ದು, ನಮಗೇನು ಮಾಹಿತಿ ಕೊಡ್ತಾರಲ್ಲ ಅವ್ರದ್ದು ಅವರು ಕೊಡಬೇಕು, ಮತ್ತು ಅವ್ರ ಅಪ್ಪಂದು ಕೊಡಬಾರ್ದು. ಯಾಕಂದರೆ ಇಲ್ಲಿ ಕುಟುಂಬದ ಮುಖ್ಯಸ್ಥರ ತಂದೆ ವಿವರಗಳು ಅಷ್ಟೇ. ಈ ತಂದೆ ವಿವರಗಳನ್ನು ಯಾಕೆ ಕೇಳ್ತಾರೆ ಅಂದರೆ, ಫ್ಯಾಮಿಲಿನಲ್ಲಿ ಕೆಲವೊಂದು ಕುಲಕಸುಬುಗಳು, ಕೆಲವೊಂದು ಟ್ರೆಡಿಷನ್ಸ್ಗಳು ಬಂದಿರ್ತವೆ. ಅವು ಏನಿದ್ದಾವೆ ಅನ್ನೋದು ತಿಳ್ಕೊಳ್ಳೋಂತಕ್ಕಂಥದ್ದು ಈ ಒಂದು ಸಮೀಕ್ಷೆಯ ಉದ್ದೇಶ ಆಗಿರೋದ್ರಿಂದ ಈ ಮೂರು ಪಾಯಿಂಟಲ್ಲಿ ಎರಡು ಎ ಬಾರ್ ಒಂದು, ಎರಡು ಎ ಬಾರ್ ಎರಡು, ಮೂರು ಇಷ್ಟು ಮಾಹಿತಿ ತಂದೆದು ಕೊಟ್ಟರೆ ಸಾಕು. ಇನ್ನು ಐದನೇದು, ನೀವು ಮತ್ ನೋಂದಾಯಿತ ಮತದಾರರ ಅಂತ ಕೇಳಿದೆ, ಹೌದು ಅಥವಾ ಇಲ್ಲ. ನಾನು ಇಲ್ಲ ಅಂತ ಕೊಡ್ತೀನಿ, ನೋಡೋಣ. ಬಂತು ನೋಡಿ. ಇಲ್ಲ ಅಂತ ಕೊಟ್ಟರೆ ಫೈವ್ ಬಿ ಎಡಿಟ್ ಇದಾಗುತ್ತೆ. ಹೌದು ಅಂತ ಕೊಟ್ಟರೆ ಅಲ್ಲಿ ಮುಗೀತು, ಒಂದೇ. ಹೌದು ಅಂತ ಕೊಟ್ಟರೆ ನೀವು ಎಪಿಕ್ ನಂಬರ್ ಹಾಕಬೇಕು, ಇಲ್ಲಿ ಎಪಿಕ್ ನಂಬರ್ ಹಾಕಬೇಕು. ಇಲ್ಲ ಅಂತ ಕೊಟ್ಟರೆ ನೋಡಿ, ಹಾಂ ಇಲ್ಲ ಅಂತ ಕೊಟ್ಟರೆ ಏನಪ್ಪ ಮಾಡ್ತೀಯ ನೀನು, ನೋಂದಾಯಿಸ್ಕೊಳ್ಳಲು ಇಷ್ಟಪಡ್ತೀರಾ? ಹೌದು ಸ್ವಾಮಿ, ನೋಂದಾಯಿಸ್ಕೊಂತೀನಿ ಅಂತ ಹಾಕಬೇಕು. ಆವಾಗ ನಾವೇನು ಮಾಡ್ತೀವಿ, ಸರ್ಕಾರಕ್ಕೆ ಈ ವರದಿ ಕಳಿಸ್ತೀವಿ. ಸಮೀಕ್ಷೆ ಇಪ್ಪತ್ತೆರಡರಿಂದ ಏಳನೇ ತಾರೀಕುವರೆಗೂ, ಏನು ಆರನೇ ತಾರೀಕುವರೆಗೂ ಮುಂದಿನ ಸಮೀಕ್ಷೆ ನಡೆಯುತ್ತೆ. ಈ ಸಮೀಕ್ಷೆ ನಡೆಯೋದ್ರೊಳಗಾಗಿ ನೀವುಗಳು ಹೋಗಿ ನೋಂದಾಯಿಸ್ಕೊಂಡ್ರೆ ಎಷ್ಟು ಜನ ಇನ್ನೂ ಆಧಾರ್ ಕಾರ್ಡ್ ನೋಂದಾಯಿಸ್ಕೋಬೇಕಾಗುತ್ತೆ ಅನ್ನೋ ಮಾಹಿತಿ ಸರ್ಕಾರಕ್ಕೆ ಸಿಗುತ್ತೆ. ಉದಾಹರಣೆ, ಡಿಗ್ರಿ ಓದ ಮತದಾರರಾಗಿ ನೀವು ನೋಂದಾಯಿಸ್ಕೊಂಡಿಲ್ಲ ಅಂತ ಹೇಳಿದರೆ ಭಾರತ ಸಂವಿಧಾನದ ಇದರ ಅಡಿಯಲ್ಲಿ ನೀವು ಇನ್ನೂ ನೀವು ಎಪಿಕ್ ನಂಬರೇ ತಗೊಂಡಿಲ್ಲ, ನಿಮಗೆ ಓಟ್ ಹಾಕೋಕ್ಕೆ ನೀವು ಪವರ್ ಇದ್ದರೂ ಕೂಡ ನೀವು ಅದನ್ನು ಬಳಸ್ಕೊಂಡಿಲ್ಲ ಅಂದರೆ ಅದು ಅಕ್ಷಮ್ಯ ಆಗುತ್ತೆ. ಆದ್ದರಿಂದ ನೀವು ನಿಮ್ಮ ಜವಾಬ್ದಾರಿಯನ್ನು ಅರಿತು ನೀವು ಇದನ್ನು ಮಾಡಲೇಬೇಕಾಗುತ್ತೆ. ನೋಂದಾಯಿಸ್ಕೊಳ್ಳೋಕ್ಕೆ ನೀವು ಡಿಗ್ರಿ ಹೋಲ್ಡರ್ಸ್ ಯಾರ್ಯಾರು ಇದ್ದಾರೆ, ಹದಿನೆಂಟು ವರ್ಷ ಆಗಿರೋರು ಮತದಾರರಾಗಿ ನೋಂದಾಯಿಸ್ಕೊಳ್ಳಲೇಬೇಕು. ಆದ್ದರಿಂದ ಈ ಮಾಹಿತಿ ಅತ್ಯಂತ ಅವಶ್ಯಕವಾಗಿ ಬೇಕಾಗುತ್ತೆ. ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ ಯಾರ್ದು, ಯಾರು ಮಾಹಿತಿ ಕೊಡ್ತಾರೆ ಅವರು. ಈಗ ಮಾಹಿತಿ ಯಾರು ಸ್ವಂತ ಅವರೇ ಸೆಲ್ಫ್ ಇನ್ಫಾರ್ಮೇಷನ್ ಕೊಡ್ತಾರೆ. ಧರ್ಮ, ಧರ್ಮ ನಾನು ಆಲೇ ಇದನ್ನು ಭಾಳ ಸರಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಧರ್ಮ, ಜಾತಿ ಯಾವುದು ಏನು ಎತ್ತ ಇದ್ರ ಬಗ್ಗೆನೇ ಒಂದು ಇದು ಮಾಡಿದ್ದೀನಿ. ಇಲ್ಲಿ ಇನ್ನೊಂದು ಏನಂದರೆ, ಇಲ್ಲಿ ನೋಡಿ, ಇನ್ನೊಂದು ಭಾಳ ಭಾಳ ಜನಕ್ಕೆ ಇದು ಒಂಚೂರು ಮಿಸ್ ಹೊಡೆಯುತ್ತೆ. ಈ ಧರ್ಮ ಜಾತಿ ಅಂತ ಬಂದಾಗ ನೀವು ಅಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಲ್ಲಿ ಬಂತು ಬಂದೆ ಕುಟುಂಬದ ಮುಖ್ಯಸ್ಥರು, ಇಲ್ಲಿ ಧರ್ಮ ಧರ್ಮ ನೋಡಿ, ಇಲ್ಲಿ ನೀವು ಧರ್ಮ ಹಿಂದೂ ಅಂತ ಹೊಡೆದಿದ್ದೀರಾ ಅಥವಾ ಇಸ್ಲಾಂ ಅಂತ ಹೊಡಿತೀನಿ. ಧರ್ಮ ಇಸ್ಲಾಂ ಅಂತ ಹೊಡೆದಾಗ ಅದರಲ್ಲಿ ನೀವು ಯಾವ ವರ್ಗಕ್ಕೆ ಸೇರಿದವರು ಅಂತ ಇದೆ. ಇಲ್ಲಿ ಎಸ್ ಸಿ ಎಸ್ ಟಿ ಇತರೆ ಅಂತಿದೆ, ನಾನು ಇತರೆ ಕೊಡ್ತೀನಿ. ಅದರಲ್ಲಿ ಇಸ್ಲಾಂನಲ್ಲಿ ಕ್ಯಾಸ್ಟ್ ಯಾವುದು ಅಂತ ಬರುತ್ತೆ. ಕ್ಯಾಸ್ಟು ನಿಮ್ದು ಯಾವುದು ಅಂತ ನೀವು ಹೇಳಬೇಕು. ಇಸ್ಲಾಂ ಅಂತ ಕ್ಯಾಸ್ಟ್ ಇಲ್ಲಿ ನೋಡಿ ನೀವು ಹೇಳ್ಬೇಕು. ಯಾಕಂದರೆ ಇದ್ರಾಗೆ ಸಾವಿರದ ಐನೂರಕ್ಕಿಂತ ಹೆಚ್ಚು ಕ್ಯಾಸ್ಟ್ಗಳು ಇದರಲ್ಲಿ ಇದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಈಗ ಅತಾರಿ ಮುಸ್ಲಿಂ, ಇಸ್ಲಾಂನಲ್ಲಿ ಅತಾರಿ ಮುಸ್ಲಿಂ ಆಯಿತಾ. ಇದರಲ್ಲಿ ಇಲ್ಲಿ ನೋಡಿ, ಇನ್ನು ಹಿಂದೂಗೆ ಸಂಬಂಧಪಟ್ಟಂಥ ಅಗೋರಿ, ಅಗ್ ಅಹಮದಿಯ, ಅಕ್ಕಸಾಲಿ, ಅಂಬಿ, ಅಂಬಿಗ, ಅಮ್ಮ ಕೊಡವ, ಆಂಧ್ರ ತೆಲುಗರು, ಸೊ ಆಂಗ್ಲೋ ಇಂಡಿಯನ್, ಆರಾಧ್ಯ. ಇಲ್ಲಿ ನೋಡಿ, ಒಮ್ಮೆ ಏನಾಗುತ್ತೆ, ಇಲ್ಲಿ ಇಸ್ಲಾಂ ಅಂತ ಬಂದಾಗ ಇಲ್ಲಿ ಆರಾಧ್ಯ ಅಂತ ಕೊಟ್ಟೆ ನಾನು ಜಾತಿ. ಈ ಗಣತಿ ಮಾಡೋಂಥವ್ರು ಒಂದು ಸ್ವಲ್ಪ ನೀವೇನು ಮಾಡಬೇಕಾಗುತ್ತೆ, ಸಾಮಾನ್ಯ ಅಂಶಗಳನ್ನು, ಅಂದರೆ ಒಂದು ಒಂದು ಕಾಮನ್ ಸೆನ್ಸ್ ಅಂತ ಕರಿತೀವಿ ನಾವು. ಕೆಲವೊಂದು ಹೆಸರುಗಳು ಏನಿರುತ್ತೆ, ಹಿಂದೂನಲ್ಲಿ ಹೆಸರುಗಳು ಹೇಗಿರುತ್ತೆ, ಇಸ್ಲಾಂನಲ್ಲಿ ಹೆಸರುಗಳು ಹೇಗಿರುತ್ತೆ ಅನ್ನುವಂಥದ್ದು ನಮ್ಮ ಗಣತಿ ಮಾಡೋರಿಗೆ ಭಾಳ ಚೆನ್ನಾಗಿ ಗೊತ್ತಿರಬೇಕಾಗತ್ತೆ. ಅಂದರೆ ತುಂಬ ಡೀಪಾಗಿ ಅದಕ್ಕೇನು ತಿಳ್ಕೊಬೇಕು ಅಂತ ಅಂಥದ್ದಲ್ಲ. ಇಸ್ಲಾಂ ಅಂದರೆ ಅವ್ರ ನೇಮ್ಸ್ ಏನು ಬರ್ತವೆ ಅಂತ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಈಗ ಉದಾಹರಣೆ ನೋಡಿ, ಇಲ್ಲಿ ಸರ್ವೆ ಮಾಡುವಾಗ ಇಲ್ಲಿ ಬತ್ ಬರ್ತೀನಿ ನೋಡಿ, ಇಲ್ಲಿ ಸರ್ವೆ ಮಾಡುವಾಗ ಇಲ್ಲಿ ಧರ್ಮ ಧರ್ಮ ಅಂತ ಒಂದು ಕಾಲಮ್ ಇದೆ.
ಈ ಧರ್ಮ ಕಾಲಮಲ್ಲಿ ನಾನು ಇಸ್ಲಾಂ ಬದಲಿ ಏನು ಮಾಡ್ತೀನಪ್ಪ, ಹಿಂದೂ ತೊಗೊತೀನಿ. ಧರ್ಮದಲ್ಲಿ ಇಸ್ಲಾಂ ಬದಲಿ ನಾನು ಹಿಂದೂ ತೊಗೊಂಡೆ. ಹಿಂದೂ ತೊಗೊಂಡಾಗ ಏನಾಗುತ್ತೆ ಗೊತ್ತಾ, ಇಲ್ಲಿ ನೀವು ಯಾವ ವರ್ಗಕ್ಕೆ ಸೇರಿದವರು ಅಂದಾಗ ಇತರೆ ಬರಿತೀರಾ. ಜಾತಿ ಯಾವುದು ಅಂತ ಬಂದಾಗ ನೋಡಿಪ್ಪ, ಅಬಾಬಿನ್ ಮುಸ್ಲಿಂ ಅಂತಿದೆ. ನೀವು ಅಲ್ಲಿ ಇಲ್ಲಿ ಧರ್ಮ ಇತ್ತು, ಅಬಾಬಿನ್ ಮುಸ್ಲಿಂ ಅಂತ ಇದೆ. ನಾವು ಈ ಗಣತಿ ಮಾಡೋ ಸಮಯದಲ್ಲಿ ಬೈ ಡಿಫಾಲ್ಟ್ ತಿಳಿದೋ ತಿಳಿಯದೋ ಅಥವಾ ಅವ್ರು ಮಾಹಿತಿ ಕೊಟ್ಟರೋ ಅಥವಾ ನಾವು ಮಾಡುವಾಗ ಸರಿ ಮಾಡಿದ್ವೋ ಇಲ್ವೋ, ಅದು ಆಗ ಮುಸ್ಲಿಂ ಅದು ಏನು ಯಾವ ರೀತಿ ವ್ಯತ್ಯಾಸ ಆಯಿತೋ ಅನ್ನೋದು ಗೊತ್ತಾಗಲ್ಲ. ಆದರೆ ಒಮ್ಮೊಮ್ಮೆ ಹಿಂಗಾಗ್ಬಿಡುತ್ತೆ. ಈಗ ನೋಡಿ, ಆಗ ಮುಸ್ಲಿಂ ಅಂತ ಬಂತು. ಯಾವುದು ಧರ್ಮದಲ್ಲಿ ಹಿಂದೂ ಇದೆ, ಇತರೆ ಇದೆ, ಆಗ ಮುಸ್ಲಿಂ ಅಂತಿದೆ. ಇದೇನಾಗುತ್ತೆ, ಭಾಳ ಜನಕ್ಕೆ ಪ್ರಶ್ನೆ ಆಗುತ್ತೆ, ಏ ಮುಸ್ಲಿಂ ಹೆಂಗೆ ಹಿಂದೂ ಆಗ್ತಾರೆ ಅನ್ನುವಂಥದ್ದು ಬೈ ಡಿಫಾಲ್ಟ್ ಒಂದಷ್ಟು ಆಗುತ್ತೆ. ಒಂದು ಇಡೀ ಸರ್ವೆನಲ್ಲಿ ಒಂದು ಎರಡು ಪರ್ಸೆಂಟ್ ಈ ಥರ ಡಾಟಾಗಳು ನಾವು ಲಾಸ್ಟ್ ಟೈಮ್ ಗಣತಿ ಮಾಡಿದಾಗ, ಯಾವುದು ಜಾತಿ ಗಣತಿ ಸನ್ಮಾನ್ಯ ಡಾಕ್ಟರ್ ಇವರು ನ್ಯಾಯಮೂರ್ತಿಗಳು ಜಗಮೋಹನ್ ದಾಸ್ ಸಾಹೇಬರು ಅವರ ನೇತೃತ್ವದಲ್ಲಿ ನಡೆದಂಥ, ಅವರ ಮಾರ್ಗದರ್ಶನದಲ್ಲಿ ನಡೆದಂಥ ಒಂದು ಜಾತಿ ಸಮೀಕ್ಷೆಯಲ್ಲಿ ಈ ಥರದವು ಒಂದಷ್ಟು ಎಂಟ್ರಿ ಆಗಿದ್ದಾವೆ. ಇದು ನಮಗೇನಾಗಿದೆ, ಒಂದು ಎರಡು ಪರ್ಸೆಂಟ್ ಇದು ನಮಗೊಂದು ಸ್ವಲ್ಪ ಗೊಂದಲ ಆಗಿದೆ, ಯಾಕೆ ಈ ಥರ ಆಯಿತು ಅನ್ನುವಂಥದ್ದಾಗಿದೆ. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟು. ನಮ್ಮ ಸರ್ವೆ ಮಾಡೋಂಥವ್ರು ತಾವುಗಳು ಇದನ್ನು ಗಮನಿಸ್ಕೊಂಡು ಇದನ್ನು ಎಂಟ್ರಿ ಮಾಡಬೇಕಾಗತ್ತೆ, ಸರಿಯಾಗಿ ಪರಿಶೀಲಿಸ್ಕೊಂಡು ಇದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಈಗ ಇಲ್ಲಿ ಇನ್ನೂ ಒಂದು ಬರ್ತೀನಿ. ಈಗ ಮುಸ್ಲಿಂ ಇಸ್ಲಾಂ ಅಂತ ಇದೆಯಪ್ಪ, ಇಸ್ಲಾಂ ಅಂತ ಇದ್ದರೂ ಕೂಡ ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ ಇತರೆ ವರ್ಗಕ್ಕೆ ಸೇರಿದೆ ನಾನು. ಇಸ್ಲಾಂನಲ್ಲಿ ಇತರೆ ಕಮು ಜಾತಿ ಬಂದಾಗ ಭಾಳಷ್ಟು ಸಾರಿ ಇಲ್ಲಿ ನೋಡಿ, ಇದು ಅಗಮುಡಿ, ಅಗಸ, ಅಗೋರಿ, ಅಜ್ಞಾನಿ, ಅಗ್ನಿಕುಲ ಕ್ಷತ್ರಿಯ, ಅಗ್ನಿವನಿ, ಅಹಮದೀಯ ಮುಸ್ಲಿಂ ಇದು ಬಂದ್ಬಿಡುತ್ತೆ. ಇಸ್ಲಾಂ ಅಂತ ಬಂದಾಗ ಅಹಮದೀಯ ಮುಸ್ಲಿಂ ಅದು ರಿಲೇಟ್ ಆಗುತ್ತೆ ಒಂಚೂರು. ಹಿಂದೂ ಹೆಸರುಗಳು ಅಲ್ಲಿ ಬಂದಿದೆ ಇಸ್ಲಾಂ ಇದರಲ್ಲಿ. ಬರ್ತೀನಿ ಒಂಚೂರು. ಹ್ಞೂ ಅಗಸ, ಕಸಾಲಿಗ, ಅಂಬಂಟನ್, ಅಂಬಿ, ಕೊಡವ, ಅಡಿಪಂಡಾರ, ಮಂಡೋರನ್, ಆಂಗ್ಲೋ ಇಂಡಿಯನ್, ಈ ಥರ ಏನೋ ಬೇರೆ ಬಂದ್ಬಿಟ್ಟಿದೆ ಒಟ್ಟು. ಅದು ಇಸ್ಲಾಂ ಅಲ್ಲ, ಅದು ಹಿಂದೂ ನೇಮ್ಗಳು. ಅದರಲ್ಲಿ ಒಂದು ಒಂದು ಟೂ ಪರ್ಸೆಂಟು ಎಂಟ್ರಿ ಆಗಿರೋ ಒಂದಷ್ಟು ಇವು ಸಿಗ್ತವೆ ನಮಗೆ ಬೈ ಡಿಫಾಲ್ಟ್ ಸಿಗ್ತವೆ. ಸೊ ಅದಕ್ಕೆ ಏನಂದರೆ ನಾವು ಸರ್ವೆ ಮಾಡೋಂಥವ್ರು, ನನ್ನ ಕಾಳಜಿ ಏನಿದೆ ಅಂತ ಹೇಳಿದರೆ, ನಮ್ಮ ಸರ್ವೆ ಮಾಡೋಂಥವ್ರು ಇವುಗಳನ್ನು ನೀವು ಭಾಳ ಕ್ಲೀನಾಗಿ ತಿಳ್ಕೊಂಡು, ಓಕೆ, ಈ ಥರ ಬಂದ್ಬಿಟ್ಟಿದೆ ಅಂದ್ಕೊಳ್ಳಿ. ಈಗ ಬಂತು ನೋಡಿ, ಇಸ್ಲಾಂ ಧರ್ಮ ಇಸ್ಲಾಂ ಇದೆ, ಇಲ್ಲಿ ಅಡವಿ ಗೊಲ್ಲ ಅಂತ ಹಾಕಿದ್ದೀನಿ ನಾನು. ಅದು ಜಾತಿ ಅದು ಯಾವುದು ನಮಗೂ ಗೊತ್ತಿಲ್ಲ, ಯಾವ ಯಾವ ಧರ್ಮಕ್ಕೆ ಯಾವ ಜಾತಿ ಬರುತ್ತೆ ಅನ್ನೋದು ಅದು ನಮಗೂ ಕೂಡ ಇಲ್ಲ, ಅದನ್ನೇನಂದರೆ ಗೊತ್ತಿಲ್ಲ ನಮಗೆ. ಸೊ ನಮ್ಮ ಟ್ರೈನಿಂಗು ಏನು ನಾವು ಗಣತಿ ಮಾಡೋರು ಇದನ್ನು ಅವ್ರ ಬಾಯಿಂದನೇ ಕೇಳಿ ಸ್ಪಷ್ಟವಾಗಿ ಇದನ್ನು ಎಂಟ್ರಿ ಮಾಡಬೇಕು ಅನ್ನೋದಷ್ಟೇ ಇಲ್ಲಿರುವಂಥ ಪ್ರಮುಖವಾದ ಅಂಶ. ಉಪಜಾತಿ, ಉಪಜಾತಿಗಳು ಕೂಡ ಅಷ್ಟೇ. ಜಾತಿಯ ಇತರ ಪರ್ಯಾಯ ಹೆಸರುಗಳು, ಓಕೆ, ಸೊ ಅದೆಲ್ಲ ನೀವು ತುಂಬ್ತೀರಾ. ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ, ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ವಯಸ್ಸು ಬರೀತೀರಾ, ಮಾತೃಭಾಷೆ ಇದೆಲ್ಲ ಬರೀತೀರಾ. ಇದೆಲ್ಲ ಆದಮೇಲೆ ವೈವಾಹಿಕ ಸ್ಥಿತಿ ಎಲ್ಲ ಬರೀತೀರಾ, ಹದಿನೈದು ಹದಿನಾರು ಹದಿನೇಳು ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಕಲಚೇತನರೇ, ಪಾರ್ಟ್ ಟೂನಲ್ಲಿ ವಿಕಲಚೇತನರೇ ಹೌದು ಅಂದರೆ ಅದಕ್ಕೆಲ್ಲ ತುಂಬ ಇದೆ ಪ್ರೊಸೀಜರ್, ನಾನು ಹೇಳಿದ್ದೀನಿ ನಿಮಗೆ, ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿದ್ಯಾಭ್ಯಾಸದ ವಿವರಗಳನ್ನು ನೀವು ಎಕ್ಸ್ಪ್ಲೇನ್ ತುಂಬಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಫೋರಲ್ಲಿ ಮೀಸಲಾತಿಯಿಂದ ಪಡೆದಂಥವು ಏನಾದ್ರು ನೀವು ಫೆಸಿಲಿಟೀಸ್ ಇದೆಯಾ ಅನ್ನೋದು ಹೇಳಬೇಕಾಗುತ್ತೆ. ಸೊ ನೆಕ್ಸ್ಟ್ ಕೊಟ್ಟರೆ ಸೊ ಐದು ಸ್ಟೆಪ್ಸು ಕಂಪ್ಲೀಟ್ ಆಯಿತು. ಇಲ್ಲಿ ಎಷ್ಟಪ್ಪ ಟೋಟಲ್ಲು ನಲವತ್ತು ಪ್ರಶ್ನೆಗಳಿದ್ದಾವೆ. ಯಾವುದು ವೈಯಕ್ತಿಕ ಮಾಹಿತಿಯಲ್ಲಿ ನಲವತ್ತು ಪ್ರಶ್ನೆಗಳಿದ್ದಾವೆ. ಕುಟುಂಬದ ಮುಖ್ಯಸ್ಥನ ವೈಯಕ್ತಿಕ ಮಾಹಿತಿಯಲ್ಲಿ ನಲವತ್ತು ಪ್ರಶ್ನೆಗಳಿದ್ದಾವೆ. ಇದು ಸಬ್ಮಿಟ್ ಕೊಟ್ಟೆ. ಸಬ್ಮಿಟ್ ಕೊಟ್ಟರೆ ನೋಡಿ ಬಾಕಿ ಇದೆ, ನೀವು ಇನ್ನೂ ಏನೇನು ತುಂಬಿಲ್ಲ ಅನ್ನೋದು ಬಾಕಿ ಇದೆ, ರೈಟ್? ತುಂಬ್ರಿ. ಆಮೇಲೆ ಇದನ್ನು ಮುಗಿದ್ಮೇಲೆ ಆಮೇಲೆ ನಾನೇನು ಮಾಡ್ತೀನಿ, ಮತ್ತೆ ವಾಪಸ್ ಹೋಗ್ತೀನಿ. ಇದು ಸ್ಟೆಪ್ ಒನ್, ಓಕೆನಾ? ಸ್ಟೆಪ್ ಟೂಗೆ ಬರ್ತೀನಿ. ಫಸ್ಟ್ ಏನು ಮಾಡಿದೆ ನಾನು, ಕುಟುಂಬದ ಮುಖ್ಯಸ್ಥರ ಬಗ್ಗೆ ಹೇಳಿದೆ. ನೆಕ್ಸ್ಟ್ ಎರಡನೇ ಇದರಲ್ಲಿ ನೀವೇನು ತುಂಬಬೇಕಪ್ಪ ಅಂತ ಹೇಳಿದ್ರೆ ಕುಟುಂಬದ ಪ್ರಶ್ನಾವಳಿಯನ್ನು ತುಂಬಬೇಕು ಎರಡನೇ ಸ್ಟೆಪ್ಪಲ್ಲಿ. ಯಾಕಂದರೆ ಕುಟುಂಬದ ಪ್ರಶ್ನಾವಳಿ ಫಸ್ಟು ಕುಟುಂಬದ ಮುಖ್ಯಸ್ಥರ ಹೆಸರು ತುಂಬಬೇಕು. ಎರಡನೇದಾಗಿ ಏನು ತುಂಬಬೇಕು, ಕುಟುಂಬದ ಮಾಹಿತಿಯನ್ನು ತುಂಬಬೇಕು. ಕುಟುಂಬದ ಮಾಹಿತಿ ತುಂಬಿದ್ರೆ ಎಲ್ಲರ ಮಾಹಿತಿನೂ ಬಂದ್ಬಿಡುತ್ತೆ ಅಲ್ಲಿ, ಓಕೆನಾ? ಕುಟುಂಬದ ಮಾಹಿತಿಯನ್ನು ತುಂಬ್ರಿ. ಕುಟುಂಬದ ಮಾಹಿತಿ ನಲವತ್ತು, ಕ್ವಶನ್ ನಂಬರ್ ನಲವತ್ತರಿಂದ ಎಷ್ಟು ಪ್ರಶ್ನೆಗಳಿದಾವಪ್ಪ? ಹಾಂ, ಸೊ ನಲವತ್ತರಿಂದ ಅರವತ್ತನೇ ಪ್ರಶ್ನೆ ಅಂದರೆ ಅವು ಇಪ್ಪತ್ತು ಪ್ರಶ್ನೆಗಳಿದ್ದಾವೆ. ಪಾರ್ಟ್ ಬಿ, ಪಾರ್ಟ್ ಬಿನಲ್ಲಿ ಬರ್ತೀನಿ. ಹಾಂ, ಏನು ಇದು, ಓಕೆ, ಕುಟುಂಬದ ಮಾಹಿತಿ ಅವು ಕೂಡ ಇಪ್ಪತ್ತು ಪ್ರಶ್ನೆಗಳಿದ್ದಾವೆ. ಕುಟುಂಬದ ಮಾಹಿತಿಯನ್ನು ನೀವು ತುಂಬಬೇಕು. ಕುಟುಂಬದ ಮಾಹಿತಿ ತುಂಬಕ್ಕೆ ಅದಕ್ಕೆ ಬೇಕಾದ್ರೆ ಸಪ್ರೇಟ್ ಒಂದು ವಿಡಿಯೋ ಕಂಟೆಂಟ್ ಮಾಡಿ ಹಾಕ್ತೀನಿ. ಅದು ಹೆಂಗೆ ಯಾವ ರೀತಿ ಅದನ್ನು ನಾವು ಕನ್ಸಿಡರ್ ಮಾಡಬೇಕು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಇನ್ನು ಮೂರನೇದು ಏನು ಮಾಡಬೇಕು, ಇನ್ನು ಏನು ಇದಾರಲ್ಲ ಇವರು ಶ್ರೀಪಾದು, ಸುರಭಿ, ಅಭಿ, ವಿಕ್ರಮ್ ಸಿಂಗು, ಇವ್ರದ್ದೆಲ್ಲ ಮಾಹಿತಿ ತುಂಬಬೇಕು. ಮೂರನೇ ಸ್ಟೆಪ್ಪಲ್ಲಿ ಏನಪ್ಪ ಅಂದರೆ ಅವ್ರಿಗೆ ಐದೇ ಮಾಹಿತಿ ಇರೋದು, ಅಂದರೆ ಐದು ಸ್ಟೆಪ್ಪಲ್ಲಿ ಬರುತ್ತೆ ಏನು ಅವ್ರದ್ದು ಎಲ್ಲ ಡೀಟೇಲ್ಸ್ಗಳು. ಓಕೆ, ಮುಂದೆ ನೆಕ್ಸ್ಟ್ ಹೋಗಿ ಎರಡನೇ ಸ್ಟೆಪ್ ವಿಕಲಚೇತನರೇ, ಮೂರನೇದು ವಿದ್ಯಾಭ್ಯಾಸದ ವಿವರ, ನಾಲ್ಕನೇದು ಮೀಸಲಾತಿ ಪಡೆದ ಸೌಲಭ್ಯ, ಐದನೇದೇನು ಉದ್ಯೋಗದ ವಿವರಗಳೇನು. ನೀವು ಇವನ್ನೆಲ್ಲ ತುಂಬಿಟ್ರೆ ಸಬ್ಮಿಟ್ ಕೊಟ್ಟರೆ ಸಬ್ಮಿಟ್ ಆಗುತ್ತೆ. ನೋಡಿ, ನಾನು ಮಾಹಿತಿ ತುಂಬಿಲ್ಲ, ಅದಕ್ಕೆ ನೀವು ಮಾಹಿತಿಗಳು ತುಂಬಿಲ್ಲ, ಸರಿಯಾಗಿ ತುಂಬ್ರಿ ಅಂತ ಇಲ್ಲಿ ಒಂದು ಮೆಸೇಜ್ ಬರುತ್ತೆ. ಸೊ ಇಷ್ಟು ಇದು part C, part A, part B, part C. ಇನ್ನೊಂದು ಸರಿ ಹೇಳ್ತೀನಿ, ಪಾರ್ಟ್ ಎನಲ್ಲಿ ಏನು ತುಂಬಬೇಕು ಅಂದರೆ ಕುಟುಂಬದ ಮುಖ್ಯಸ್ಥರ ಹೆಸರನ್ನು ತುಂಬಬೇಕು ಪಾರ್ಟ್ ಎನಲ್ಲಿ. ಓಕೆ, ಪಾರ್ಟ್ ಬಿನಲ್ಲಿ ಏನು ತುಂಬಬೇಕಾಗತ್ತೆ, ಕುಟುಂಬದ ಮಾಹಿತಿಯನ್ನು ತುಂಬಬೇಕಾಗತ್ತೆ. ಪಾರ್ಟ್ ಸಿನಲ್ಲಿ ಏನು ತುಂಬಬೇಕಾಗತ್ತೆ, ಕುಟುಂಬದ ಉಳಿದಂಥ ಸದಸ್ಯರ ವಿವರಗಳನ್ನು ತುಂಬಬೇಕಾಗತ್ತೆ. ಸೊ ಇಷ್ಟು ಈ ಒಂದು ಹೊಸ ಆ್ಯಪ್ ಏನು ಬಿಡುಗಡೆ ಮಾಡಿದೆ. ಎರಡನೇ ಸ್ಟೇಜಲ್ಲಿ ಟ್ರೈನಿಂಗು ತೊಗೊಳ್ಬೇಕಾದಂಥ ಸಂದರ್ಭದಲ್ಲಿ ಇದನ್ನು ನಮ್ಮ ತರಬೇತುದಾರರು ಇದನ್ನು ನೋಡ್ಕೋಬೇಕಾಗತ್ತೆ. ಸೊ ಇಷ್ಟು ಮಾಹಿತಿ ಮೋಸ್ಟ್ಲಿ ನಿಮಗೆ ಇದು ಸಹಾಯ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. So thank you.